ನಮಸ್ಕಾರ ವೀಕ್ಷಕರೇ, ಎಲ್ಲ ವೀಕ್ಷಕ ಪ್ರಭುಗಳಿಗೂ ನನ್ನ ಚಾನಲ್ನ ಮತ್ತೊಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ, ಬೆಲ್ ಐಕನ್ ಒತ್ತಿ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ. ನಮಸ್ಕಾರ. ಇದು ಮತ್ತೆ ಹೇಳಿ ಮತ್ತೆ ಮುಂದಿನ ಒಂದು ಸಂಚಿಕೆಯನ್ನು ಏನು ಮಾತಾಡಬೇಕು ಅನ್ನೋದು ವಿಚಾರ ತಿಳಿಸ್ತಾ ಇದ್ದೀನಿ. ವೀಕ್ಷಕರೇ ನೋಡಿ, ಬಿರ್ಲಾ ಓಜೆಸ್ಸಿ ಕಂಪನಿ ಇದು RR ನಗರಕ್ಕೆ ಅಂಟ್ಕೊಂಡಂತೆ global village Krishna garden road ಹತ್ರ, ಕೃಷ್ಣ ಗಾರ್ಡನ್ ರೋಡಲ್ಲಿದೆ. ಇದರಿಂದ ಎಷ್ಟು ಅನಾನುಕೂಲ ಆಗದೆ ಅಂದರೆ ತುಂಬ ಅನಾನುಕೂಲ. ನೋಡಿ, ದಿನನಿತ್ಯ ಟಕ್ಕರ್ಗಳು, ಟಿಪ್ಪರ್ಗಳು ಮತ್ತು ದೊಡ್ಡ ದೊಡ್ಡ ಲಾರಿಗಳೆಲ್ಲ ರೋಡಲ್ಲಿ ಹೋಗಿ ಗಲೀಜು ಮಾಡೋದು ಅಲ್ಲದೆ ಮತ್ತು ಇವರು ಇಲ್ಲಿ ಸಿಬ್ಬಂದಿ ವರ್ಗದವರು ಪಕ್ಕದಲ್ಲೇ ಇಲ್ಲಿ ಕೂಗಳತೆ ದೂರದಲ್ಲೇ ಒಂದು ಶೆಡ್ಗಳನ್ನ ಕ್ರಿಯೇಟ್ ಮಾಡಿದ್ದಾರೆ. ಈ ಶೆಡ್ಗಳು ಯಾವ ಥರ ಕ್ರಿಯೇಟ್ ಮಾಡಿದ್ದಾರೆ ಅಂದರೆ, ಇಲ್ಲಿ ಕೆಲಸ ಮಾಡೋರು, ಇಲ್ಲಿ ಕೆಲಸ ಮಾಡೋರಲ್ಲ, ಬೇರೆ ಬೇರೆ ಕಡೆ ಕೆಲಸ ಮಾಡೋರೆಲ್ಲ ಬಂದು ಇಲ್ಲಿ ಎಲ್ಲಿ ಕೂಗಳತೆ ಭೂಮಿಕಾ ಲೇಔಟ್ ಅಂತ ಒಂದು ಬಡಾವಣೆ ಇದೆ. ಆ ಬಡಾವಣೆಯೊಳಗೆ ಈ ಥರ ನೋಡಿ, ಇವಾಗ ನೋಡ್ತಾ ಇದ್ದೀರಲ್ಲ, ಎಷ್ಟರ ಮಟ್ಟಿಗೆ ಇವರು ಈ ಥರ ಶೆಡ್ಗಳನ್ನ ನಿರ್ಮಿಸಿ ಅರೆಬತ್ತಲಿಯಾಗಿ ಈ ಓಡಾಡೋದು, ಅಕ್ಕಪಕ್ಕದ ಜನಗಳಿಗೆ ಕಿರಿಕಿರಿ, ಮತ್ತು ಇಲ್ಲಿ ಪಾನ್ ಪರಾಗ್ ಹಾಕೋದು, ಮತ್ತು ಬಾಟ್ಲು ಎಣ್ಣೆ ಹೊಡೆಯೋದು, ಈ ಥರ ಎಲ್ಲ ಮಾಡಿಸ್ತಾರೆ. ಇದರಿಂದಾಗಿ ಇಲ್ಲಿ ಸಾರ್ವಜನಿಕರು ರೊಚ್ಚಿಗೆದ್ದಿದ್ದಾರೆ. ಇದಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಏನು ಕ್ರಮ ಕೈಗೊಂಡಿದ್ದಾರೆ ಇದುವರೆಗೂ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಈ ಥರ ಒಂದು ಅರಬತ್ಲಿ ಆಗಿರುವುದು, ಈ ಥರ ಒಂದು ಓಪನ್ ಆಗಿ ಕಟ್ಕೊಳ್ಳೋದು ಎಷ್ಟು ಕಾನೂನು ಪ್ರಕಾರವಾಗಿದೆಯಾ ಅಥವಾ ಇಲ್ವೋ ಎಂಬುದು ಸಾರ್ವಜನಿಕರು ನಿರ್ಧರಿಸಬೇಕಾಗಿದೆ. ಈಗಾಗಲೇ ಇಲ್ಲಿ ಸಾರ್ವಜನಿಕರು ಯಾವ ರೀತಿ ಮಾತಾಡ್ತಾ ಇದ್ದಾರೆ ಎಂಬುದು ಇಲ್ಲಿ ನೀವು ನೋಡಬಹುದು. ಅಕ್ಕಪಕ್ಕದವರು ಎಷ್ಟು ಮಟ್ಟಿಗೆ ಈಗಾಗಲೇ ಮೀಟಿಂಗ್ ಸೇರ್ಬಿಟ್ಟು ಇದ್ರ ಬಗ್ಗೆ ರೊಚ್ಚಿಗೆದ್ದಿದ್ದಾರೆ, ನೀವೇ ನೋಡಿ. ನೋಡಿ ವೀಕ್ಷಕರೇ, ಜನ ಎಲ್ಲ ಸುತ್ತಮುತ್ತ ಇದರ ಒಂದು ಇವರ ಓಜಸ್ಸಿ ಕಂಪ್ನಿಯವರ ಒಂದು ಅವಾಂತರಕ್ಕೆ ಅಕ್ಕಪಕ್ಕದವರು ಒಂಥರ ದಿಗ್ಭ್ರಮೆ ಆಗೋರೆ ಅಂತ ಹೇಳುತ್ತದೆ. ಯಾಕೆಂದರೆ ಇಲ್ಲಿ ನಡೆಯುವುದೆಲ್ಲ ಅಕ್ರಮವನ್ನೇ, ಎಣ್ಣೆ Bottle ಹೊಡೆಯೋದಂತೆ, PAN Parag ಹಾಕೋದಂತೆ.
Come here. You are coming from where?
ನೋಡಿ, ಇವರುಗಳು ಯಾವ ಊರು ಅಂತ ಇವರಿಗೆ ಗೊತ್ತಿಲ್ಲ, ಅಥವಾ ಒಂದು ಕನ್ನಡ ಭಾಷೆ ಬರಲ್ಲ, ಇಲ್ಲಿ ಓಡಾಡ್ಕೊಂಡಿರ್ತಾರೆ ಯಾವಾಗಲೂ ಪಕ್ಕದಲ್ಲೇನೆ.
Where are you coming from? ಎಲ್ಲಿಂದ ಬಂದಿದ್ದೀರಾ?
ಅದು ಅಲ್ಲದೇನೆ ಇದ್ರ ಪಕ್ಕ ಇನ್ನೊಂದು ಖಾಲಿ ಸೈಟ್ ಇದೆ.
ಹಾ, ಎಲ್ಲಿಂದ ಇರೋದು ನೀವು?
ಆ ಖಾಲಿ ಸೈಟಲ್ಲಿ ಇದೇ ಥರ ಒಂದು ಶೆಡ್ಗಳು ಕಟ್ಟಬೇಕು ಅಂತ ಇವ್ರುಗಳು ಜಾಸ್ತಿ ಈ ಹೊರದೇಶದಿಂದ ಬಂದಂತಹ ನೋಡಿ ಈ ಬರ್ತಾ ಇದ್ದಾರಲ್ಲ, ಹೊರದೇಶದಿಂದನೋ ಅಥವಾ ಹೊರ ರಾಜ್ಯದಿಂದ ಬಂದಂತಹ ವ್ಯಕ್ತಿಗಳು, ಇದ್ರ ಬಗ್ಗೆ ಯಾರು ತನಿಖೆ ನಡೆಸ್ತಾರೆ?
ವಾಸ ಎಲ್ಲಿಂದ ಬಂದಿರೋದು ನೀವು? ಮತ್ತೆ ಎಲ್ಲಿಂದ ಬಂದಿರೋದು? ಯಾವ ಊರು ನಿಮ್ಮದು? ನೇಟಿವ್ ಯಾವುದು? ಕ್ಯಾ native? Native, your native place was
ಯಾರು ತನಿಖೆ ನಡೆಸಲ್ಲ. ಇವ್ರು ಯಾರು ಅಂತ ಇವ್ರಿಗೆ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ.
native ಕ್ಯಾ ಹೈ?
ಆದರೆ ಆಧಾರ್ ಕಾರ್ಡು ಎಲ್ಲ ಕಾರ್ಡು ಇವ್ರ ಹತ್ರ ಇರುತ್ತೆ.
ಹಿಂದಿ ಕನ್ನಡ ಆತಾ?
ಸಂಬಂಧಪಟ್ಟ ಇಲಾಖೆಗಳು ಹೋಗಿ ಕೂಲಂಕಷ ತನಿಖೆ ನಡೆಸಿ ಎಲ್ಲ ಆದಮೇಲೆ ಏನು ಮಾಡಿದ್ದಾರೆ, ಈ ಕಟ್ಟದಂಥ ಬಿಲ್ಡಿಂಗ್ಗಳು ಈಗ ಆಲ್ರೆಡಿ ಕಟ್ಟದಂಥ ಬಿಲ್ಡಿಂಗ್ ಏನಿದೆ ಅಲ್ಲಿ ಗ್ರೀನ್ ಪರದೆ ಹಾಕಿದ್ದಾರೆ ಹೊರತು ಆದ್ರೂ ಅದು ಪೂರ್ತಿಯಾಗಿ ನಿಂತಿಲ್ಲ.
ಹಾಂ,
ನೋಡಿ, ಇದ್ರ ಬಗ್ಗೆ ಮತ್ತೆ ಇನ್ನೊಂದ್ಸಲ ಇವಾಗ ತೋರಿಸ್ತಾ ಇದ್ದೀನಲ್ಲ, ಈ ಅಲ್ಲೇ ಅದ್ರ ಹಿಂಭಾಗನೇ ಇನ್ನೊಂದು ಕಟ್ಟಬೇಕು ಅಂತ ಇದು ಅದಕ್ಕೆ ಸ್ಥಳೀಯರ ಒಂದು ವಿರೋಧ ನಡೀತಾ ಇದೆ.
ಅಲ್ಲ, ಓನರ್ಗೆ ಏನು ಕಷ್ಟ ಸುಖ ಅರ್ಥ ಆಗುತ್ತಾ?
ಎಷ್ಟು ವಿರೋಧ ನಡೀತಾ ಇದೆ ಅಂದರೆ ಅಷ್ಟೊಂದು ಜೋರಾಗಿ ವಿರೋಧ ನಡೀತಾ ಇದೆ.
ಹಾಂ,
ಇವ್ರನ್ನ ಒಂದು ಅಟ್ಟಹಾಸ ನೋಡಿಕೊಂಡು ನೋಡಿ, ಇವರೇ ಅವರು ಈ ಬೋರ್ಜಸಿಯ ಒಂದು ಮುಖ್ಯಸ್ಥರು ಅಂತ ಹೇಳ್ಬಿಡ್ತಾರೆ, ಇದು ನಿಂತಿದ್ದಾರೆ.
ಅವ್ರಿಗೆ ಹೇಳ್ಬಿಡಿ, ಅವರು ಸೈಟ್ ಓನರ್ ಇರ್ಬೋದು, ಇದು ವರ್ಕಾಲಿಟಿ ಲೇಔಟು, ರೆಸಿಡೆನ್ಷಿಯಲ್ ಲೇಔಟು, ಸುಮ್ಮನೆ ಲೇಬರ್ ಕ್ಯಾಂಪ್ ಮಾಡೋದು ಮಾಡಲ್ಲ, ಅವ್ರಿಗೂ ಪರ್ಮಿಷನ್ ಕೊಡೋದು ಬಿಡಲ್ಲ ಅಂತ ಅವ್ರಿಗೆ ಹೇಳಿ.
ಇವ್ರುಗಳಿಗೆ ಎಷ್ಟು ಹೇಳಿದ್ರು ಸಮಾಧಾನ ಆಗ್ತಾ ಇಲ್ಲ. ಸಾರ್ವಜನಿಕರು ಕೂಡ ನೆನ್ನೆ ಎಲ್ಲ ಕರೆದು ಮಾತಾಡಿದ್ದಾರೆ.
ಅವ್ರು ಬಂದರು ಇಷ್ಟೇ ಹೇಳೋದು ನಾವು.
ನಾವೆಲ್ಲ
ಇಲ್ಲ, ಅದೇನಂತ ಹೇಳಿದ್ರೆ, ಇಲ್ಲ ಇಲ್ಲ, ಕಾನೂನು ಪ್ರಕಾರ ಹೋಗ್ತೀವಿ, ಹಂಗೆ ಮಾಡ್ತೀವಿ, ಹೀಗೆ ಮಾಡ್ತೀವಿ ಅಂತಲೇ ಹೇಳ್ತಾರೆ ಹೊರತು ಬೇರೆ ಏನು ಮಾಡ್ತಾ ಇಲ್ಲ. ನೋಡಿ ವೀಕ್ಷಕರೇ, ಪೊಲೀಸ್ನವರು ಇದ್ರ ಬಗ್ಗೆ ಕೂಡಲೇ ಕ್ರಮ ಕೈಗೊಳ್ಳಬೇಕು ಅಂತ.
ಸಂಜೆ ಆದ್ರೆ ಅವ್ರಿಗೆ ಬಾಟ್ಲಿ ಬೇಕು, ಮತ್ತೊಂದು ಬೇಕು. ಆಯ್ತಾ? ಅಲ್ಲ, ಹೇಳ್ತೀನಿ ಕೇಳಿ.